ಈ ಭಾಗಿಯಾಗಿರುವಂಥ ಘಳಿಗೆಯೊಳಗ ನೇರವಾಗಿ ವಿಚಾರಕ್ಕೆ ಬರುವಂಥವನಾಗ್ತೇನೆ. ಕಾರಣ ಸಮಯ ಆಗಿರೋದ್ರಿಂದ ಹೆಚ್ಚಿಗೆ ಮಾತುಗಳನ್ನು ಹೇಳದ ಹಾಗೆ ನೇರವಾದ ವಿಚಾರ ಡಾಕ್ಟರ್ ಪಂಡಿತ್ ಪುಟ್ಟ ರಾಜ ಕವಿ ಗವಾಯಿಗಳವರಿಂದ ವಿರಚಿತವಾದಿರುವಂಥ ಗುಡ್ಡಾಪುರದ ಮಹಾಮಾತೆ ದಾನಮ್ಮ ದೇವಿಯ ಪುರಾಣ. ಓರ್ವ ಪುಣ್ಯಾತ್ಮ ಬಂದು ಭಿಕ್ಷಾನ್ ದೇಹಿ ಅಂತ ಹೇಳಿ ಭಿಕ್ಷೆಯನ್ನ ಕೇಳಿದ. ಯಾವ ಭಿಕ್ಷೆಯನ್ನ ಕೇಳಿರುವಂಥ ಪುಣ್ಯಾತ್ಮನಿಗೆ ಒಳಗಿರುವಂಥ ಅಕ್ಕಿಯನ್ನ, ದವಸವನ್ನ, ಧಾನ್ಯವನ್ನ ಜೋಳಿಗೆಯೊಳಗ ಹಾಕಬೇಕು ಅಂತ ಬಂದಾಗ ಈ ಶಿವಯೋಗಿ ಹೇಳ್ತಿದ್ದಾನೆ, ನೋಡು ತಾಯಿ, ಮನೆಯೊಳಗ ನೀವೊಬ್ಬ ಮೂಲಾಗಿ ನೀವೊಬ್ಬ ಹುಟ್ಟಲಿಲ್ಲ ಅಂದ್ರೆ ಜಗತ್ತೇನು ಉದ್ಧಾರ ಆಗ್ತಿರ್ಲಿಲ್ಲೇನೋ, ನೀವೊಬ್ಬ ಸಮಾಜಕ್ಕೆ ಬಂದಿರ್ಲಿಲ್ಲ ಅಂದ್ರೆ ಸಮಾಜ ಉದ್ಧಾರ ಆಗ್ತಿರ್ಲಿಲ್ಲೇನೋ ಅಂತ ಯಾರಿಗೋ ಮನ್ಯಾಗ ಬೈಯಾಕತಿಯಲ್ಲವಾ, ಆ ಹುಡುಗಗ ನನ್ನ ಜೋಳಿಗೆಗೆ ಹಾಕು ಅಂತ ಶಿವಯೋಗಿ ಆ ತಾಯಿ ಹತ್ರ ಕೇಳದ. ತಂದೆ ಪ್ರಥಮ ಹೆಂಡತಿ ಅರ್ಥಾತ್ ಮೊದಲನೆಯ ಹೆಂಡತಿ ತೀರಿದ ಘಳಿಗೆಯೊಳಗ ಎರಡನೆಯ ಹೆಂಡತಿಯನ್ನ ಮಾಡ್ಕೊಳ್ತಾನೆ. ಪ್ರಥಮ ಹೆಂಡತಿಯ ಮೊದಲನೆಯ ಹೆಂಡತಿಯ ಮಗನೇ ಕಣ್ಣು ಕಾಣದೆ ಇರುವ ಪುಣ್ಯಾತ್ಮ ಮೂಲಿಯೊಳಗ ಬಿದ್ದು ವಿಲವಿಲಾಂತ ಒದ್ದಾಡಕ ಮಲತಾಯಿಯ ಧೋರಣೆಯೊಳಗ ಬೆಳೀತಾ ಇರುವಂಥ ಮಗನಿಗೆ ಕಣ್ಣು ಕಾಣ್ತಿಲ್ಲ. ಕಣ್ಣು ಕಾಣದೆ ಇರುವ ಮಗನಿಗೆ ಮಲತಾಯಿ ಹೇಳ್ತಿದ್ದಾಳ, ಏನು ನೀವೊಬ್ಬ ಹುಟ್ಟಲಿಲ್ಲ ಅಂದ್ರೆ ಸಮಾಜ ಉದ್ಧಾರ ಆಗ್ತಿರ್ಲಿಲ್ಲೇನೋ, ನೀವೊಬ್ಬ ಹುಟ್ಟಲಿಲ್ಲ ಅಂದ್ರೆ ಸಮಾಜ ಉದ್ಧಾರ ಆಗ್ತಿರ್ಲಿಲ್ಲೇನೋ, ನೀ ಯಾಕೆ ನನಗ ನನ್ನ ಮನೆಗೆ ಮೂಲಾಗಿ ಅಂತ ಬೈಯುವ ಸಂದರ್ಭದೊಳಗ ಭಿಕ್ಷುಕನಾಗಿರುವಂಥ ಶಿವಯೋಗಿ ಬಂದು ಭಿಕ್ಷಾನ್ ದೇಹಿ ಅಂತ ಜೋಳಿಗೆಯನ್ನ ತೆಗೆದಾನ. ಆ ಜೋಳಿಗೆಗೆ ದವಸ ಧಾನ್ಯ ತೆಗೆದುಕೊಂಡು ಹಾಕುವ ಕಾಲಕ್ಕ ಶಿವಯೋಗಿ ಹೇಳ್ತಿದಾನ, ನನಗ ಬೇಕಾಗಿರೋದು ದವಸ ಧಾನ್ಯಗಳೆಲ್ಲ, ನನ್ನ ಮಲಿಗೆ ನೀ ಯಾಕ, ನನ್ನ ಮನೆಗೆ ನೀ ಯಾಕ, ಇಡೀ ಊರಿಗೆ ಇಡೀ ಮನೆತನಕ ನೀ ಏನ ಮೂಲಾಗಿ ವಿಲವಿಲ ಅಂತ ಒದ್ದಾಡಕತಿಯಲ್ಲೋ ಅಂತ ಏನ ಬೈಯಾಕತಿಯಲ್ವಾ, ಆ ಮಗನಿಗೆ ತೆಗೆದುಕೊಂಡು ಬಂದ ನನ್ನ ಜೋಳಿಗೆಗೆ ಹಾಕು ಅಂದ.
ಆ ತಾಯಿ ಹೇಳ್ತಾಳ, ನೀನೇ ದಿವಸಕ್ಕೆ 4 ಮನಿ ಮಂದಿ ಮನಿ ಮುಂದೆ ಹೋಗಿ ಭಿಕ್ಷಾ ಕೊಡು ಅಂತ ಕೇಳಲಿಲ್ಲ ಅಂದ್ರೆ ನೀನು ಹೊಟ್ಟೆ ತುಂಬಲ್ಲ, ಅಂಥಾದ್ರಾಗ ಕಣ್ಣು ಕಾಣದೆ ಇರೋನಿಗೆ ಕರ್ಕೊಂಡು ಹೋಗ್ತೀಯನೋ? ಇಷ್ಟು ಹೇಳಿದಾಗ ಶಿವಯೋಗಿ ಹೇಳ್ತಾನ, ನನಗ ಬೇಕಾಗಿರೋದು ದವಸ ಧಾನ್ಯಗಳ ಭಿಕ್ಷೆಯಲ್ಲ, ನನಗ ಬೇಕಾಗಿರೋದು ನಿನಗೆ ಯಾರ ಬ್ಯಾಡಾಗ್ಯಾರಲ್ಲ ಅದನ್ನು ತೆಗೆದುಕೊಂಡು ಬಂದ ಹಾಕಿದ್ರ ನಾ ಮುಂದೆ ಹೋಗ್ತೀನಿ, ಇಲ್ಲ ಅಂದ್ರ ನಿನ್ನ ಅಕ್ಕಿ ಗೋಧಿ ಬ್ಯಾಳಿ ದವಸ ಧಾನ್ಯ ನನಗ ಬ್ಯಾಡ ಅಂತ ಕಿತ್ತ ಎಸಿತಾನೆ. ಯಾವಾಗ ಮನಿಗೆ ಮೂಲಾಗಿರುವಂಥ ಮಗನಿಗೆ ಮಲತಾಯಿ ಯೋಚನೆ ಮಾಡ್ತಾಳ, ಯಾರೋ ಬಂದಾರ ಕರ್ಕೊಂಡು ಹೋಗಿ ಬಿಡ್ತಾರ, ನನಗಂತ ಬ್ಯಾಸರಾಗ್ಯಾನಂತ ಆ ಮಗನನ್ನ ತೆಗೆದುಕೊಂಡು ಬಂದು ಜೋಳಿಗೆಗೆ ಹಾಕ್ತಾಳೆ. ಜೋಳಿಗೆಗೆ ಹಾಕಿರುವಂಥ ಮಗನನ್ನ ಕರೆದುಕೊಂಡು ಹೋದ ಪುಣ್ಯಾತ್ಮ ಮಠದೊಳಗ ಯೋಚನೆ ಮಾಡ್ತಾನ, ಕಣ್ಣು ಕಾಣದೆ ಇರುವ ಬಾಲಕನಿಗೆ ಇಡೀ ಜಗತ್ತಿನ ಕಣ್ಣ ತೆರೆಸುವಂತ ಸಾಮರ್ಥ್ಯವನ್ನ ಕೊಡಬೇಕಾಗ್ಯದ ಅಂತ ಒಂದು ಕ್ಷಣ ಯೋಚಿಸಿರುವ ಪುಣ್ಯಾತ್ಮ ಒಂದೇ ಒಂದು ನಿರ್ಧಾರಕ್ಕೆ ಬರ್ತಾನೆ, ಒಂದೇ ಒಂದು ನಿರ್ಧಾರಕ್ಕೆ ಬರ್ತಾನೆ. ಯಾವ ಅರಮನೆಯೊಳಗ ಸಂಗೀತದ ಪಾಠ ಶಾಲೆ ನಡೀತದೋ ಅದನ್ನ ಗುರುಮನೆಗೆ ಕರ್ಕೊಂಡು ಬರಬೇಕಾಗ್ಯದ. ಯಾವ ಶ್ರೀಮಂತರ ಸೊತ್ತಾಗಿರುವಂತ ಸಂಗೀತದ ಪಾಠ ಅದು ಕಣ್ಣ ಕಾಣದೇ ಇರುವಂಥ ಗುರುಬಂಧುಗಳಿಗೆ ಹಂಚಬೇಕಾಗ್ಯದಂತ ಮೈಸೂರಿನ ಅರಮನೆಯೊಳಗಿರುವಂಥ ದೊಡ್ಡ ದೊಡ್ಡ ಸಂಗೀತಗಾರರನ್ನ ಪಗಾರ ಕೊಟ್ಟು ಮೈಸೂರಿನ ಗವಿಮಠದೊಳಗ ಇರಿಸ್ತಾರೆ. ಆ ಶಿವಯೋಗಿ ಕಣ್ಣು ಕಾಣದೇ ಇರುವ ಬಾಲಕನಿಗೆ, ಆ ಬಾಲಕನಿಗೆ ಸಂಗೀತದ ವಿದ್ಯಾಭ್ಯಾಸವನ್ನು ಕೊಡಿಸ್ತಾರೆ. ಅಷ್ಟೇ ಅಲ್ಲ, ನೆನಪಲ್ಲಿರಬೇಕು, ಉತ್ತರ ಪ್ರದೇಶದ ಓರ್ವ ಮುಸ್ಲಿಂ ಗಾಯಕನಿಗೆ ಕರೆದುಕೊಂಡು ಬಂದು ಆ ಮುಸ್ಲಿಂ ಗಾಯಕನಿಂದ ಕಣ್ಣು ಕಾಣದೇ ಇರುವ ಬಾಲಕನಿಗೆ ಸಂಗೀತದ ವಿದ್ಯಾಭ್ಯಾಸವನ್ನ ಕಲಿಸ್ತಾರೆ. ಸಂಗೀತದ ವಿದ್ಯಾಭ್ಯಾಸವನ್ನ ಕಲಿತಿರುವ ಪುಣ್ಯಾತ್ಮ ಒಂದಲ್ಲ, ಎರಡಲ್ಲ, ಮೂರಲ್ಲ, ತ್ರಿಭಾಷಾ ಕವಿ ಅನ್ಸ್ಕೊಳ್ತಾನೆ. ಕನ್ನಡ, ಹಿಂದಿ, ಸಂಸ್ಕೃತದೊಳಗೆ ಸಾವಿರ ಸಾವಿರ ಗ್ರಂಥಗಳನ್ನು ರಚನೆ ಮಾಡ್ತಾನೆ. ಅಷ್ಟೇ ಅಲ್ಲ, ನೆನಪಿರಬೇಕು, ಸಾವಿರ ಸಾವಿರ ವಿಶ್ವವಿದ್ಯಾಲಯಗಳ ಕಡೆಯಿಂದ ಗೌರವ ಡಾಕ್ಟರೇಟ್ ಅನ್ನುವಂಥದ್ದನ್ನು ಪಡ್ಕೊಳ್ತಾನೆ. ಕಣ್ಣ ಕಾಣದೆ ಇರುವ ಪುಣ್ಯಾತ್ಮ, ಕಣ್ಣು ಕಾಣದೆ ಇರುವ ಪುಣ್ಯಾತ್ಮ ನಮ್ಮ ಭಾರತ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿರುವಂಥ ಪದ್ಮಶ್ರೀ ಅವಾರ್ಡನ್ನು ಸ್ವೀಕಾರ ಮಾಡ್ತಾರೆ. ಅಂಥ ನೂರು ನೂರು ಪುಸ್ತಕಗಳನ್ನು ಬರೆದಿರುವಂಥ, ಪದ್ಮಶ್ರೀ ಪ್ರಶಸ್ತಿಯನ್ನು ಸ್ವೀಕರಿಸಿರುವಂಥ, ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಯೊಳಗ ನೂರಾರು ಪುರಾಣಗಳನ್ನು ರಚನೆ ಮಾಡಿರುವಂಥ ಪುಣ್ಯಾತ್ಮ ಬೇರಾರು ಅಲ್ಲ, ಬೇರಾರು ಅಲ್ಲ. ಇವತ್ತು ಆತನಗ ನೆನೆಸ್ಕೊಳ್ಳಿಲ್ಲ ಅಂತಂದ್ರೆ ಬಹುಶಃ ನಮಗ ನಾವು ಮಾಡಿಕೊಂಡಿರುವಂಥ ಅಪಮಾನ ಅಂತ ನಾನು ಭಾವಿಸ್ಕೊಳ್ತೇನೆ. ಗ ದ ಗ ಈ ಕಡೆಯಿಂದ ಓದಿದ್ರು ಗದಗನೇ ಆಗ್ತದೆ, ಈ ಕಡೆಯಿಂದ ಓದಿದ್ರು ಗದಗನೇ ಆಗ್ತದೆ. ಅಂಥ ಗದಗಿನೊಳಗ ವೀರೇಶ್ವರ ಪುಣ್ಯಾಶ್ರಮವನ್ನ ಮುನ್ನಡೆಸಿಕೊಂಡು ಹೋಗಿರುವಂಥ ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳಾಗಿ ಅವರು ನಿರ್ಮಾಣ ಆಗ್ತಾರಂದ್ರೆ ಕಣ್ಣ ಕಾಣುವಂಥ ನಾವುಗಳ 10 ಸಲ ಎಡವು ಬೀಳುತ್ತೀವ್ರಿ. ಮನೆಯಿಂದ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ 10 ಸಲ ಎಡವಿ ಬೀಳುತ್ತೀವಿ. ಚಲೋ ಕಣ್ಣು ಕಾಣುವಂಥ ನಾವು ಕಣ್ಣು ಕಾಣದೇ ಇರುವಂಥ ಪುಣ್ಯಾತ್ಮನ ಪುಸ್ತಕಗಳನ್ನ ಓದಬೇಕು ಅಂದ್ರೆ ಎಷ್ಟೋ ಜನಕ್ಕೆ ನಾಚಿಕೆ ಬರ್ತದೆ. ಆಗಬೇಕಾಗಿದ್ದು ಇದೆ, ಆಗಬೇಕಾಗಿದ್ದು ಇದೆ. ಅಂಥ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರಿಂದ ವಿರಚಿತವಾಗಿರುವಂಥ ದಾನಮ್ಮ ದೇವಿಯ ಮಹಾಪುರಾಣವನ್ನ ಕವಿ ಪರಿಚಯವನ್ನ ಮಾಡಿಕೊಟ್ಟಿದ್ದೀನಿ. ಅಂಥ ಕವಿಗಳು ಪ್ರಥಮ ಸಂಧಿಗೆ ಹೇಳ್ತಿದ್ದಾರೆ, ಗುರುವಿನ ನಾಮಸ್ಮರಣೆಯನ್ನ, ಶಿವನ ನಾಮಸ್ಮರಣೆಯನ್ನ, ಗಣಪತಿಯ ನಾಮಸ್ಮರಣೆಯನ್ನ, ಅಷ್ಟೇ ಅಲ್ಲ ಸಕಲ ಪ್ರಮಥಾದಿ ಗಣಗಳ ಎಲ್ಲ ಬಸವಾದಿ ಪ್ರಮಥರ ನಾಮಸ್ಮರಣೆಯನ್ನ ಮಾಡುವುದರ ಮೂಲಕ ಆ ಪುರಾಣ ಪ್ರಾರಂಭಿಸುವಂಥವರಾಗ್ತಾರೆ. ಅಂಥ ಗುರು ಸಿಗಬೇಕಾಗಿತ್ತು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಗುರು ಎಲ್ಲರಿಗೂ ಸಿಗುವಂಥವನಲ್ಲ. ಯಾಕೆ ಸಿಗಲ್ಲ ಅಂದ್ರೆ ನಮ್ಮ ಪೂರ್ವ ಜನ್ಮದ ಕರ್ಮ ಆ ಗುರುವಿನತ್ತ ನಮಗ ಕರ್ಕೊಂಡು ಹೋಗುವಂಥದ್ದಲ್ಲ. ಯಾರು ಕರ್ಮರಹಿತರಾಗಿದ್ದಾರೆ ಅವರಿಗೆ ಮಾತ್ರ ಗುರು ಸಾನ್ನಿಧ್ಯ ಅನ್ನುವಂಥದ್ದು ಸಿಗ್ತದೆ. ಅಂಥ ಗುರುವಿನ ಬಗ್ಗೆ ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಿಯೆಂಬುದ ತೊಡೆದು ಭಕ್ತನೆಂದೆನಿಸಿದ ಗುರುವೇ, ಅಷ್ಟೇ ಅಲ್ಲ ಚನ್ನ ಮಲ್ಲಿಕಾರ್ಜುನ ದೇವರ ಅಂದೆನ್ನ ಕೈ ವಶಕ್ಕೆ ತಂದು ಕೊಟ್ಟ ಗುರುವೇ ನಿನಗೆ ನಮೋ ನಮಃ ಅಂತ ಅಕ್ಕ ಮಹಾದೇವಿ ವಚನವನ್ನು ಬರೀತಾಳೆ. ಅಂಥ ಗುರುವಿನ ಬಗ್ಗೆ ಎಷ್ಟು ಮಾತುಗಳು ಹೇಳಿದ್ರು ಕಡಿಮೆನೇ ಆಗ್ತದೆ ಹೊರತಾಗಿ ಹೆಚ್ಚಿಗಾಗಕ್ಕೆ ಸಾಧ್ಯನೇ ಇಲ್ಲ. ಕುಳಗೇರಿ ಒಳಗಿರುವಂಥ ಇರುವಿ, ಕುಳಗೇರಿ ಒಳಗಿರುವಂಥ ಇರುವಿ ಎಲ್ಲಿಗೆ ಹೋಗಬೇಕಾಗಿತ್ತು ಅಂದ್ರೆ ದೆಹಲಿಗೆ ಹೋಗಬೇಕಂತ ಯೋಚನೆ ಮಾಡ್ತದೆ. ದೆಹಲಿಗೆ ಹೋಗಬೇಕಂತ ಯೋಚನೆ ಮಾಡಿದಾಗ ಹೋಗ್ತದೇನ್ರವ?
ಕುಳಗೇರಿ ಇರುವೆ ಹೋಗ್ತದೆ? ಹೋಗಲ್ಲ ಅಂತ ಹೇಳಾಕತ್ತಿ. ಆದರೂ ಹೋಗುತ್ತಾ ಅಂತ ನಾನು ಹೇಳ್ತೀನಿ. ಈ ಕುಳಗೇರಿ ಇರುವಿ ನಿಮ್ಮ ಕಾಲಾಗ ಸಿಕ್ಕ 10 ಸಲ ಸಾಯ್ತದ. ಎಷ್ಟು ಸಲ ಸಾಯ್ತದ? ಸಣ್ಣ ಇರುವಿ 10 ಸಲ ಸಾಯ್ತದ. 10 ಸಲ ಸಾಯುವಂಥ ಇರುವಿ ದಿಲ್ಲಿಗೆ ಹೋಗಬೇಕಂತ ಯೋಚನೆ ಮಾಡ್ತು. ದಿಲ್ಲಿಗೆ ಹೋಗಬೇಕಂತ ಯೋಚನೆ ಮಾಡಿದಾಗ ನೀವೆಲ್ಲ ಹೇಳಾಕತ್ತೀರಿ ಹೋಗಲ್ಲ ಅಂತ, ನಾನು ಹೇಳ್ತೀನಿ ಹೋಗ್ತದ ಅಂತ. ಈ ಕಾರ್ಯಕ್ರಮ ಮುಗಿದ ಮೇಲೆ ರಾತ್ರಿ 12:01 ಹೈದರಾಬಾದ್ ಏರ್ಪೋರ್ಟ್ನಿಂದ ಒಂದು ಫ್ಲೈಟ್ ಅದ ದೆಹಲಿಗೆ, ನಮ್ಮ ಗೌಡ್ರು ಹೋಗೋರದಾರ. ಆ ಗೌಡ್ರ ಫ್ಲೈಟ್ಗೆ ಏನು ಹೋಗೋರದಾರಲ್ಲ, ಅವ್ರ ಬಟ್ಟೆ ಹತ್ಕೊಂಡು ಕುಂತು ಅಂದ್ರೆ ಹೋಗ್ತದ ಹೋಗಲ್ಲ? ಮತ್ತು ಹೋಗಲ್ಲ ಅಂದ್ರಿ ಹೋಗುತ್ತಲ್ಲ. ಹೇಳುವ ತಾತ್ಪರ್ಯ ದೆಹಲಿನೂ ಅಲ್ಲ, ಇರುವೇನೂ ಅಲ್ಲ. ಈ ಇರುವೆ ಬಗ್ಗೆ ಮಾತಾಡಕತ್ತೀನಿ. ದೆಹಲಿ ಅನ್ನೋದು ಕೈಲಾಸ ಇದ್ದಂಗ, ದೆಹಲಿ ಅನ್ನೋದು ಕೈಲಾಸ ಇದ್ದಂಗ. ಆ ದೆಹಲಿಗೆ ಹೋಗಬೇಕಾಗಿರುವಂಥ ಗೌಡ್ರ ಬಟ್ಟೆ ಹಿಡ್ಕೊಂಡು ಕುಂತ್ವಿ ಅಂದ್ರೆ ಹೆಂಗ ನಾವು ಇರುವಿಗೆ ಹೋಗಿ ಕೈಲಾಸಕ್ಕೆ ಅರ್ಥಾತ್ ದೆಹಲಿಗೆ ಮುಟ್ಟುತ್ತದೆ. ನೆನಪಲ್ಲಿರಬೇಕು. ಆ ಪರಮಾತ್ಮನ ಪಾದ ನಮಗೆ ಸಿಗಬೇಕಾಗಿತ್ತು ಅಂದ್ರೆ ಗುರುವಿನ ಪಾದವನ್ನ ಇರುವಿ ಹಿಡದಂಗ ಹಿಡಿಬೇಕು. ಇರುವಿ ಹೆಂಗ ಹಿಡಿತಿದ ಅಂದ್ರ ಅದು ಕಚ್ಚೋ ಕಾಲಕ್ಕ ಹಿಂಗ ತೆಗೆದು ಹಾಕ್ರಿ, ರುಂಡ ಉಳಿತದ, ಮುಂಡ ಮಾತ್ರ ಕಿತ್ತಿ ಬರ್ತದೆ. ರುಂಡ ಅಷ್ಟೇ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತದೆ, ಮುಂಡ ಮಾತ್ರ ಕಿತ್ಕೊಂಡು ಬರುತ್ತದೆ. ನಾವು ಗುರುವಿನ ಪಾದವನ್ನ ಇರುವಿ ಹಿಡದಂಗ ಯಾರ ಗಟ್ಟಿ ಹಿಡಿತೀವಿ, ಅದು ಪರಮಾತ್ಮನ ಪಾದ ಅನ್ನೋದು ನಮಗೆ ಸಿಕ್ಕಾ ತೀರ್ತದೆ. ಕೈಲಾಸ ಅನ್ನೋದು ಮ್ಯಾಲಿಲ್ಲ, ಅದು ಗುರುವಿನ ಪಾದದೊಳಗ ಇರ್ತದೆ ಅನ್ನುವಂಥ ಸೂಕ್ಷ್ಮ ವಿಚಾರ ಪುಟ್ಟರಾಜ ಕವಿ ಗವಾಯಿಗಳವರು ಪ್ರಥಮ ಸಂಧಿಯೊಳಗೆ ಗುರುವಿನ ನಾಮಸ್ಮರಣೆಯನ್ನು ಮಾಡುವುದರ ಮೂಲಕ ಪ್ರಾರಂಭಿಸುವಂಥವರಾಗ್ತಾರೆ. ಅಂಥ ಪ್ರಾರಂಭದ 4 ನುಡಿಗಳನ್ನು ಮಾತ್ರ ನಿಮ್ಮ ಎದುರಿಗೆ ಬಿಚ್ಚಿಡುವಂಥ ಪ್ರಯತ್ನ. ನಾಳೆಯಿಂದ ಸರಿಯಾದ ಸಮಯ 7 ಗಂಟೆಗೆ ಸಂಗೀತ ಪ್ರಾರಂಭ ಆಗ್ತದೆ. ಎಷ್ಟಕ್ಕೆ? ಎಷ್ಟಕ್ಕೆ ಅವ್ವ? ಹಾಂ, ನೀವೆಲ್ಲ 9ಕ್ಕೆ ಬರ್ಬೇಕು ಊಟಕ್ಕೆ. ಎಷ್ಟಕ್ಕೆ ಬರ್ತೀರಿ? ಎಷ್ಟಕ್ಕೆ ಬರ್ತೀರವ್ವ? 7ಕ್ಕೆ ತಾವೆಲ್ಲ ಬರಬೇಕು. 7:30ಯಿಂದ 8:30ವರೆಗೂ ಒಂದೇ ಒಂದು ತಾಸು ಪುರಾಣ ಹೇಳ್ತೀನಿ. ಹರಿ ಬ್ರಹ್ಮ ಬಂದಾನ ಅಂದ್ರೆ ಇನ್ನೂ ಹೆಚ್ಚಿಗೆ ಹೇಳ್ರಿ ಅಂದ್ರೆ ಹೇಳಲ್ಲ.
ಹರಿ ಬ್ರಹ್ಮ ಬರಾಕತ್ತಾನ, ಇನ್ನೊಂದು ತಟ್ಟಕ್ಕೆ ಹೇಳ್ರಿ ಅಂದ್ರೂ ಬ್ರಹ್ಮ ಆಮೇಲೆ ಬರಲಿ, ನನ್ನ ಮುಗಿಸ್ತೀನಿ ಅಂತ ನಾನು ಟೈಮೇ ಮುಗಿಸುವಂಥವನು. 7:30ಯಿಂದ 8:30ವರೆಗೂ ಒಂದೇ ಒಂದು ತಾಸು ನಿಮ್ಮ ಲಕ್ಷ ನನಗೆ ಕೊಟ್ಟು ಬಿಟ್ರಿ. ಮನ್ಯಾಗಿಂದ ಲಕ್ಷ ರೂಪಾಯಿ ಅಲ್ಲ, ನಿಮ್ಮ ಮನಸ್ಸಿನ ಲಕ್ಷ ನನಗೆ ಕೊಟ್ಟು ಬಿಡ್ರಿ. ಒಂದು ತಾಸು ಪುರಾಣ ಹೆಂಗೆ ಕೇಳಬೇಕು ಅಂದ್ರೆ ಉದಾಹರಣೆಯನ್ನು ಕೊಟ್ಟು ಬಿಡ್ತೀನಿ. ಗುರುಗಳು ಶಿಷ್ಯನ ಮನೆಗೆ ಹೋದ್ರು. ಗುರುಗಳು ಶಿಷ್ಯನ ಮನೆಗೆ ಹೋದ್ರು. ಶಿಷ್ಯ ಪ್ರಸಾದವನ್ನು ತೆಗೆದುಕೊಂಡು ಬಂದು ನೀಡಬೇಕು, ಎಡಿ ಮಾಡಬೇಕು ಅಂತಾನ. ಆಗ ಎಡಿ ಮಾಡೋ ಕಾಲಕ್ಕ ಶಿಷ್ಯ ಅಂತಾನೆ, ಗುರುಗಳೇ ಒಂದು ನಾಲ್ಕು ಮಾತು ಏನಾದರೂ ನನ್ನ ಬದುಕಿಗೆ ಹೇಳ್ರಿ ಅಂದಾಗ ಗುರುಗಳಂದ್ರು, ಅಡುಗೆ ಏನೇನು ಮಾಡಿಯಪ್ಪ ಅಂದ್ರು. ಯಪ್ಪ ಇನ್ನೊಂದು ತಟ್ಟಕ್ಕ ಕರಿಗಡಬು ತರೋದದ ಅಂದ. ಹೋಗ ತೋಂಡ ಬಾ ಅಂತ ಕಳಿಸ್ತಾರ. ಈತ ಒಳಗೆ ಹೋದ. ಒಳಗ ಹೋಗಿ ಹೊರಗ ಬರುದ್ರ ಒಳಗಾಗಿ ಗುರುಗಳ ಎಡಿಬಟ್ಲ ಇತ್ತಲ್ಲ, ಗುರುಗಳ ಎಡಿಬಟ್ಲದೊಳಗ ಕಸ ಮುಸ್ರಿ ಹಾಕೊಂಡು ಕುಂತಿದ್ರು. ಕಸ ಮುಸ್ರಿ ಹಾಕೊಂಡು ಕುಂತಿದ್ರು. ಆಗ ಶಿಷ್ಯ ಬಂದು ನೋಡ್ತಾನ, ಗುರುಗಳೇ ನಿಮಗ ನಾನು ಕರಿಗಡಬು ನೀಡಬೇಕಾಗ್ಯದ, ಇದೇನ ಎಡಿಬಟ್ಲದೊಳಗ ಕಸ ಮುಸ್ರಿ ಹಾಕೊಂಡು ಕುಂತೀರಿ, ಅದನ್ನ ತೆಗೀರಿ ಅಂದಾಗ ಆಗ ಗುರುಗಳಂತಾರ, ಇರ್ಲಿ ತಗೊಳಪ್ಪ, ಇದ್ರಾಗೆ ನೀಡಂದ್ರ, ಇರ್ಲಿ ತಗೋ ಇದ್ರಾಗೆ ನೀಡು ಅಂದ. ಆಗ ಶಿಷ್ಯ ಅಂತಾನ, ಗುರುಗಳೇ ಕಸ ಮುಸ್ರಿ ಜೊತೆಗೆ ಪ್ರಸಾದ ಸ್ವೀಕಾರ ಮಾಡಬಾರ್ದು, ಪ್ರಸಾದ ಪ್ರಸಾದ ಆಗಿನೇ ಇರಬೇಕು, ಕಸ ಮುಸ್ರಿ ಕಸ ಮುಸ್ರಿ ಹಂಗ ಇರಬೇಕು ಅಂದಾಗ ಗುರುಗಳಂತಾರ ಶಿಷ್ಯಗ, ಹುಚ್ಚ ನಾನು ನಿನಗ ಅದ ಹೇಳಾಕ ಬಂದೀನಿ, ನಿನ್ನ ಮನಸ್ಸಿನ ನಿನ್ನ ಹೃದಯದೊಳಗ ಕಸ ಮುಸ್ರಿ ಹಾಕೊಂಡು ಬಂದ ಪುರಾಣಕ್ಕೆ ಕುಂತ್ರ ನಾ ಪುರಾಣ ಹೇಳೋದು ನಿನಗ ಅರ್ಥ ಆಗಲ್ಲೋ, ನಾನು ಪುರಾಣ ಹೇಳೋದು ನಿನಗ ಅರ್ಥ ಆಗಬೇಕಾಗಿತ್ತು ಅಂದ್ರ ಕಸ ಮುಸ್ರಿನ ಆ ಗೇಟ್ ಹೊರಗ ಬಿಟ್ಟು ಬರಬೇಕು, ಆಗ ಮಾತ್ರ ನಾ ಹೇಳಿದ ಪುರಾಣ ನಿಮಗ ಅರ್ಥ ಆಗ್ತದೆ. ಹಂಗ ಅಷ್ಟೇ ಪರಿಶುದ್ಧವಾದ ಭಾವದಿಂದ ನಾಳೆ ತಾವುಗಳೆಲ್ಲ ಎಷ್ಟು ಗಂಟೆಗೆ ಬರ್ತೀರಿ? ಹಾ, ಎಷ್ಟಕ್ಕೆ ಅವ್ವ? ಅವು ಹುಡುಗರು ಅನ್ನಕತ್ತಾವ, ನೀವು ಅವ್ರ ಅಂದಂಗ ಅವ್ರ ಅಂದಂಗನು ಅನ್ನಲ್ಲಾಗಿರಿ. ಪಕ್ಕ ಬರ್ತೀರಿಲ್ಲ? ನೀವು ಬರಲಿಲ್ಲ ಅಂದ್ರೆ ನಾ ಬಿಡೋ ಮನುಷ್ಯ ಅಲ್ಲ. ನಿಮಗೆ ಹೆಂಗೆ ಕರ್ಸ್ಕೋಬೇಕನ್ನೋದು ನನಗೆ ಗೊತ್ತದ. ಯಾಕೆ ಗೊತ್ತದ ಅಂದ್ರೆ ಬೆಣ್ಣೆ ಬಸವೇಶ್ವರ ಆಶೀರ್ವಾದ ಚಲೋ ಮಾಡ್ಯಾನ ನನಗೆ. ನೀ ಭಾಳ ಚಲೋ ಮಾತಾಡ್ತೀಯಪ್ಪ, ನೀ ಹೆಂಗಾರ ಮಾಡಿ ಕರ್ಸ್ಕೋ ಅಂತ ಹೇಳುವ ತಾತ್ಪರ್ಯ. ಹಂಗಂತೇಳಿ ಸೊಕ್ಕದ ಏನೋ ಎಡ್ರಾಮಿ ಮುತ್ಯಂಕ ಅನ್ನಂಗದಿರಿ. ಸೊಕ್ಕಲ್ಲ, ಅದು ಭಗವಂತ ಕೊಟ್ಟಿರುವ ಆಶೀರ್ವಾದ ಅದೇ. ಆ ಭಾವದೊಳಗ ಒಂದು ದಿನ ನನ್ನ ಮಾತು ಕೇಳ್ರಿ. ಏನು ಮಾತು ಅಂದ್ರೆ, ಈಗ ಎಷ್ಟು ಜನ ನೀವು ಬಂದಿರಿಲ್ಲ, ನಾಳೆ ದಿವಸ ನೀವಷ್ಟೇ ಬರಕ್ಕೆ ಹೋಗ್ಬೇಡ್ರಿ, ನಿಮ್ಮ ಜೊತೆಗೆ ಒಬ್ಬೊಬ್ಬರನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ರಿ.
ಒಬ್ಬೊಬ್ಬರನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ರಿ. ಒಂದು ಸಲ ನೀವು ಕರ್ಕೊಂಡು ಬರ್ರಿ, ಒಂದು ಸಲ ನೀವು ಕರ್ಕೊಂಡು ಬರ್ರಿ. 14 ದಿವಸ ಅವರಿಗೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದದ. 14 ದಿವಸ ಅವರಿಗೆ ಕರೆಸ್ಕೊಳ್ಳುವಂಥ ಜವಾಬ್ದಾರಿ ನನ್ನದದ. ಅಂಥ ಭಾವದೊಳಗ ನಾ ಕರ್ಕೊಂಡು ಬರ್ತೀನಂತ ಒಂದು ಸಲ ಚಪ್ಪಾಳೆ ಹಾಕ್ರಿ. ಪಕ್ಕ ಇಲ್ಲಿದ ಜೊಳ್ಳೆನ ಅಲ್ಲಲ್ಲ, ನಾಳೆ ಗೊತ್ತಾಗ್ತದ, ಹಾಜರಿ ತಗೊಳ್ತೀನಿ, ಆ ಹಾಜರಿ ಒಳಗೆ ಗೊತ್ತಾಗ್ತದೆ. ಹೇಳುವ ತಾತ್ಪರ್ಯ, ಇದು ನನ್ನ ಕಲ್ಯಾಣ ಅಲ್ಲವ, ನಿಮ್ಮ ಕಲ್ಯಾಣದ. ನನ್ನ ಕಲ್ಯಾಣ ಆಗಿತ್ತು ಅಂದ್ರೆ ಮಠದಾಗ ನಾ ಪಾರಾಯಣ ಮಾಡಿ ಆರಾಮ್ ಕುಂದ್ರಬೋದಾಗಿತ್ತು. ನಾನು ಕಲ್ತಿದ್ದನ್ನು ನಾಲ್ಕು ಜನಕ್ಕೆ ಹಂಚಬೇಕು ಅನ್ನುವಂಥ ಭಾವದೊಳಗ ಎಲ್ಲರೂ ಸೇರಿ ಇಲ್ಲಿ ಮ್ಯಾಲ ಕುಂದರ್ಸಿರಿ. ಎದಕ್ಕೆ ಕುಂದರ್ಸಿರಿ? ಮನ್ಯಾಗ ಲೈಟ್ ಹೋತಾ, ಲೈಟ್ ಹೋದಾಗ ಏನು ಹಚ್ತೀರಿ? ಏನು ಹಚ್ತೀರಿ? ಇನ್ವರ್ಟರ್ ಅದ ಅಂದ್ರೆ ಏನೀಗ ನಾ ಹಚ್ಚಕ್ಕಿಂತ ಮೊದಲೇ ಬೀಳ್ತಾವ್ರಿ ಮುಚ್ಚ. ಈ ಇನ್ವರ್ಟರ್ ಬರಕ್ಕಿಂತ ಮೊದಲ ಏನು? ಚಿಮಣಿ, ಕ್ಯಾಂಡಲ್. ಆ ಚಿಮಣಿ ಹಚ್ತಿದ್ರಿ, ಮೇಣಬತ್ತಿ ಹಚ್ತಿದ್ರಿ. ಆ ಚಿಮಣಿ ಹಚ್ಚಿ ಎಲ್ಲಿಡ್ತಿದ್ರಿ? ಎಲ್ಲಿಡ್ತೀರಿ? ನೆಲ ತೆಗೆದಿಡ್ತೀರ ಒಳಗ? ಮತ್ತೆ ಎಲ್ಲಿಡ್ತೀರಿ? ನೀವು ಮಾತು ಬರಲ್ಲ ನಿಮಗೆ. ಎಲ್ಲಿಡ್ತೀರವ್ವ? ಮ್ಯಾಲ ಇಡ್ತೀರಾ, ಕೆಳಗಿಡ್ತೀರಿ? ಮ್ಯಾಲ ಎದಕ್ಕೆ ಇಡ್ತೀರಿ? ಮ್ಯಾಲ ಎದಕ್ಕೆ ಇಡ್ತೀರಿ? ಅದಕ್ಕೆ ಖುಷಿ ಆಗಲ್ಲ ಅಂತ ಇಡ್ತೀರೇನು? ಇಲ್ಲ. ಚಿಮಣಿ ಬೆಳಕ ಎಲ್ಲ ಕಡೆ ಬರಲಿ ಅಂತ ಇಡ್ತೀರೋ ಏನು ಅದು ಖುಷಿ ಆಗಲಿ ಅಂತ ಇಡ್ತೀರಿ? ನನಗೆ ನೀವು ಎದಕ್ಕೆ ಕುಂದ್ರಸಿರಿ ಅಂದ್ರೆ, ಚಿಮಣಿ ಕುಂತಂಗ ನೀ ಕುಂದ್ರ ಮುತ್ಯ, ನೀ ನಾಲ್ಕು ಮಂದಿಗೆ ಹೇಳು, ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಕುಂದ್ರಸಿರ ಹೊರತಾಗಿ ಮತ್ತೊಂದು ಕಲ್ಲ. ತಿಳಿತಿಲ್ಲ ಅವ. ನೀ ಏನು ತಿಳ್ಕೊಂಡಿ ಮುತ್ಯ, ನಾಲ್ಕು ಮಾತ ಚಿಮಣಿ ಕುಂತಂಗ ಮ್ಯಾಲ ಕುಂತ ನಾಲ್ಕು ಮಂದಿಗೆ ಹೇಳು, ಅದು ಗೊತ್ತಾಗತ್ತ, ಕೆಳಗೆ ಕುಂತ ಹೇಳೋದು ಬೇಡ ಅಂತ ಮ್ಯಾಲ ಕುಂದ್ರಸಿರಿ. ಆ ಸಾರ್ಥಕ ಭಾವದಿಂದನೇ ಮ್ಯಾಲ್ಗಡೆ ಕೂತಿದ್ದೇನೆ ಹೊರತಾಗಿ ಮತ್ತಾವ ಭಾವದಿಂದನೂ ಅಲ್ಲ. ಹಾಗಾಗಿ ತಾವುಗಳೆಲ್ಲ ಬರಬೇಕಾದ್ರೆ ಯಾರನ್ನ ಕರ್ಕೊಂಡು ಬರ್ತೀರಿ? ಒಬ್ಬೊಬ್ಬರು ನಿಮ್ಮ ಮನೆ ಬಾಜು ಇರೋರು. ಈ ರಾಧಾ ಕಲ್ಯಾಣ, ಪುಟ್ಟಗೌರಿ ಮದ್ವಿ, ರಾಧಾ ಕಲ್ಯಾಣ ನೋಡಿ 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 ರಾಧಾಗ ಕಲ್ಯಾಣ ಆಗ್ಯದ, ನಿಮಗಾಗಿಲ್ಲ. ಆಗ್ಯದ?
ರಾಧಾಗ ಕಲ್ಯಾಣ ಆಗ್ಯದ, ನಿಮಗಾಗಿಲ್ಲ. ನಿಮಗ ಕಲ್ಯಾಣ ಆಗಬೇಕಾಗಿತ್ತು ಅಂದ್ರೆ ಟಿವ್ಯಾಗ ಆಗಲ್ಲ. ನಿಮಗ ಕಲ್ಯಾಣ ಆಗಬೇಕಾಗಿತ್ತು ಗುಡ್ಡಾಪುರ ದಾನಮ್ಮನ ಪುರಾಣ ಕೇಳ್ರಿ, ಅದು ನಿಮಗ ಕಲ್ಯಾಣ ಆಗ್ತದೆ. ಆ ಕಲ್ಯಾಣ ಆಗಬೇಕು ಅನ್ನೋದಕ್ಕನೇ ಇಂಥ ಬಹಳ ದೊಡ್ಡದಾಗಿರುವಂಥ ವೇದಿಕೆಯನ್ನ ರೆಡಿ ಮಾಡಿ ಗ್ರಾಮದ ಎಲ್ಲ ಹಿರಿಯರು ಸೇರಿ ಪುರಾಣ ಕಾರ್ಯಕ್ರಮ ಅನ್ನುವಂಥದ್ದು ಹಮ್ಮಿಕೊಂಡಿದ್ದಾರೆ. ಅಂಥದೇ ಭಾವದೊಳಗ ತಾವುಗಳೆಲ್ಲ ಬದುಕನ್ನ ಮಾಡ್ರಿ ಅನ್ನುವಂಥ ವಿಚಾರ ಈ ಒಂದು ಸಂದರ್ಭದೊಳಗ ತಿಳಿಸಿ, ಕಲ್ಲವ್ವ ಮಲ್ಲವ್ವ ಜಗಳ ಆಡಿದ್ರವ್ವ. ಯಾರು? ಕಲ್ಲವ್ವ ಮಲ್ಲವ್ವ. ಕಲ್ಲವ್ವನ ಮನೆ ಎಮ್ಮಿ ಹೋಗಿ ಮಲ್ಲವ್ವನ ಮನೆ ಮುಂದೆ ಸೆಗಣಿ ಹಾಕ್ತೇವ್ವ. ಏನು ಹಾಕ್ತು? ಮಲ್ಲವ್ವ ಏನು ಮಾಡಿದ್ಲು? ಕುಳ್ಳ ಬಡ್ದು ಮನ್ಯಾಗ ಹಾಕೊಂಡ್ಲು. ಕಲ್ಲವ್ವ ದೂರದಾಗ ನಿಂತು ನೋಡಿದ್ಲು, ನನ್ನ ಮನೆ ಎಮ್ಮಿ ಇದು, ನನ್ನ ಸೆಗಣಿ ನನಗೆ ಬೇಕಂತ ಹೋಗಿ ಜಗಳಕ್ಕೆ ನಿಂತು. ಯಾರ ಜೊತೆಗೆ? ಯಾರ ಜೊತೆಗೆ? ಮಲ್ಲವ್ವನ ಜೊತೆಗೆ. ಮತ್ತಿಲ್ಲಿ ಯಾರಾದ್ರೇನು ಇಲ್ಲ. ಇದ್ರೆ ನೀವಲ್ಲ, ಅದು ಬ್ಯಾರೆಯವ್ರು ಅದಾರ. ಇದ್ರು ನೀವಲ್ಲ, ಅದು ಬ್ಯಾರೆಯವರು. ಕಲ್ಲವ್ವ ನೋಡ್ತಾಳ, ಮಲ್ಲವ್ವ ನನ್ನ ಮನೆ ಎಮ್ಮಿ ಸಗಣಿನ ತಗೊಂಡು ಹೋಗಿ ಕುಳ್ಳ ಬಡದ ಮನ್ಯಾಗ ಹಾಕೊಂಡಾಳ, ಈ ಸಗಣಿ ನನಗ ಬೇಕು ಅಂತ ಹೋಗಿ ಜಗಳಕ್ಕೆ ನಿಂತ್ಲು. ಅವ್ರ ಗಂಡಂದಿರಿಗೆ ಗೊತ್ತಾಯ್ತು, ಅವ್ರು ಓಡೋಡಿ ಬಂದ್ರು. ಇವರಿಬ್ರು ಜಗಳ ಆಡೋದು ನೋಡಿ ಅವರು ಜಗಳ ಆಡಕ್ಕೆ ನಿಂತ್ರು. ಎಷ್ಟು ದೊಡ್ಡ ಜಗಳ ಆಯ್ತು ಅಂದ್ರ, ಅಕ್ಕಿನ ಜುಟ್ಟ ಈಕಿನ ಕೈಯಾಗ, ಈಕಿನ ಜುಟ್ಟ ಅಕ್ಕಿನ ಕೈಯಾಗ. ಕಲ್ಲವಂತಾಳ, ಇದು ನನ್ನ ಮನೆ ಎಮ್ಮಿ, ಸಗಣಿ ನನಗ ಬೇಕು ಅಂತ. ಮಲ್ಲವ್ವ ಅಂತಾಳ, ಎಮ್ಮಿ ನಿಂದಿರಬಹುದು, ಸಗಣಿ ಮಾತ್ರ ನನ್ನ ಮನೆ ಮುಂದೆ ಹಾಕ್ಯಾದ, ಅದು ನನಗೆ ಬೇಕು ಅಂತ. ಕಲ್ಲವ್ವ ಸುಮ್ ಕುಂದಿರ್ಲಿಲ್ಲ. ಇಂಥ ಹಿರಿಯರನ್ನ ಕರ್ಕೊಂಡು ಹೋಗಿ ನ್ಯಾಯ ಮಾಡ್ಬೇಕಂತ ನ್ಯಾಯಕ್ಕೆ ಕುಂತಾಗ ಊರು ಹಿರಿಯರು ಹೇಳ್ತಾರ, ಮಲ್ಲವ್ವ ಅದು ನಿಂದ ತಪ್ಪಾಗಚ್ಚ, ಕಲ್ಲವ್ವನದ ಕೊಟ್ಟು ಬಿಡು. ಮಲ್ಲವ್ವ ಕೊಡಲಿಲ್ಲ. ಯಾವಾಗ ಮಲ್ಲವ್ವ ಊರ ಹಿರಿಯರ ಮಾತು ಕೇಳಿಲ್ಲ, ಯಡ್ರಾಮಿ ಪೊಲೀಸ್ ಸ್ಟೇಷನ್ಗೆ ಹೋದ್ಲವ್ವ. ಯಡ್ರಾಮಿ ಪೊಲೀಸ್ ಸ್ಟೇಷನ್ಯಾಗ ಕೇಸ್ ಕೊಟ್ಲು. ಏನು ಕೊಟ್ಲು? ಮಲ್ಲವ್ವ ಸಗಣಿನ ಕುಳ್ಳ ಬಡದು ಹಾಕೋ, ಆ ಸಗಣಿ ನನಗ ಬೇಕು ಅಂದ್ಲ. ಯಾವಾಗ ಯಡ್ರಾಮಿ ಪೊಲೀಸ್ ಸ್ಟೇಷನ್ಯಾಗ ಕಲ್ಲವನಂಗಾಗತ್ತ, ಮಲ್ಲವ್ವ ಸುಮ್ ಕುಂದಿರ್ಲಿಲ್ಲ. ಜೇವರ್ಗ್ಯಾಗ ನರಿಬೋಳ್ ರೋಡಿಗೆ ಕೋರ್ಟ್ ಅದ ಅಂದ್ಲಕ್ಕಿ.
ಜೇವರ್ಗ್ಯಾಗ ನರಿಬೋಳ್ ರೋಡಿಗೆ ಕೋರ್ಟ್. ಕೋರ್ಟ್ನ್ಯಾಗ ಹೋಗಿ ನ್ಯಾಯ ಕೇಳಬೇಕಂತ ಅರ್ಜಿ ಹಾಕ್ತಾಳ. ಆ ನರಿಬೋಳ್ ರೋಡಿಗಿರೋ ಕೋರ್ಟ್ನ್ಯಾಗ ಮಲ್ಲವನಂಗ ನ್ಯಾಯ ಸಿಗುತ್ತ, ಕಲ್ಲವ್ವ ಸುಮ್ ಕುಂದಿರ್ಲಿಲ್ಲ. ಈಕೆ ಅಂದ್ಲು, ಬರೀ ಜೇವರ್ಗ್ಯಾಗ ಒಂದೇ ಇಲ್ಲ, ಕಲಬುರ್ಗ್ಯಾಗ ಎರಡು ಅದಾವ ಅಂದ್ಲಿಕ್ಕಿ. ಅದಾವಿಲ್ರಿ? ಎರಡು ಅದಾವಿಲ್ಲ? ಇದು ಎದರ್ ನ್ಯಾಯ? ಎದರ್ ನ್ಯಾಯ? ಎದರ್ ನ್ಯಾಯ? ಹಾ, ಇದು ಭಾಳ ಚಲೋ ನೆನಪು. ಕಲ್ಲವ್ವ ಕಲಬುರಗಿ ಕೋರ್ಟ್ನ್ಯಾಗ ಹಾಕ್ತಾ. ಯಾವಾಗ ಕಲಬುರಗಿ ಕೋರ್ಟ್ನ್ಯಾಗ ಕಲ್ಲವ್ವನಂಗ ನ್ಯಾಯ ಬರ್ತದ, ಮಲ್ಲವ್ವ ಸುಮ್ ಕುಂದಿರ್ಲಿಲ್ಲ. ಆಕಿ ಬೆಂಗಳೂರಿನ್ಯಾಗ ಹೈಕೋರ್ಟ್ ಅದ ಅಂದ್ಲಕ್ಕಿ. ಬೆಂಗಳೂರಿನ್ಯಾಗ ಹೈಕೋರ್ಟ್. ಮಲ್ಲವ್ವ ಹೋಗಿ ಅಲ್ಲಿ ಅರ್ಜಿ ಹಾಕ್ತಾಳ. ಎದರ್ ನ್ಯಾಯ? ಹಾ, ಇದು ಭಾಳ ಚಲೋ ನೆನ್ಪಿಟ್ಕೊಡ್ರಿ, ಇದರದ್ದೇ ಅದ ಅಸಲಿ. ಯಾವಾಗ ಬೆಂಗಳೂರಿನ ಹೈಕೋರ್ಟ್ನ್ಯಾಗ ಮಲ್ಲವ್ವನಂಗಾಗತ್ತ, ಕಲ್ಲವ್ವ ಸುಮ್ ಕುಂದಿರ್ಲಿಲ್ಲ ಅವ್ವ. ಇದಕ್ಕಿಂತ ಅಪ್ಪ ನಂಗ ದಿಲ್ಯಾಗದ ಅಂದ್ಲಕ್ಕಿ. ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ನ್ಯಾಗ ಹಾಕಿದ್ಲು. 10 ವರ್ಷ ಆಗಿತ್ತು ನ್ಯಾಯ ನಡೆದ. ಎಷ್ಟು ವರ್ಷ? ಎಮ್ಮಿ ಗೊಟಕ್ಕಂದಿತ್ತು, ಎಮ್ಮಿ ಗೊಟಕ್. ಇವರು ತಿರುಗಿ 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 ಕಾಲಂದ ಸೌದಿದ್ದು. ಏನಾಗಿದ್ದು? ಸೌದಿ. ಇಬ್ರಿಗೂ ಎರಡೆರಡು ಎಕರೆ ಹೊಲ ಇತ್ತು, ಸಾಲದಾಗ ದಂಡಿಗೆ ಹಚ್ಚಿದ್ರು. ಎದರ್ ನ್ಯಾಯ? ದೆಹಲಿಯೊಳಗ ಸುಪ್ರೀಂ ಕೋರ್ಟ್ನ್ಯಾಗ ನ್ಯಾಯಾಧೀಶ ಕುಂತಾನ, ಈ ಕಡೆ ಕಟಕಟಿಯೊಳಗ ಕಲ್ಲವ್ವ ಕಲ್ಲವ್ವನ ಗಂಡ, ಈ ಕಡೆ ಮಲ್ಲವ್ವ. ಹಾ, ಭಾಳ ಚಲೋ ನೆನ್ಪಿಟ್ಟಿರ್ತೀರಿ. ಕಲ್ಲವ್ವ ಮಲ್ಲವ್ವ. ಈ ಕಡೆ ಕಲ್ಲವ್ವ ಕಲ್ಲವ್ವನ ಗಂಡ, ಈ ಕಡೆ ಮಲ್ಲವ್ವ ಮಲ್ಲವ್ವನ ಗಂಡ, ನಡಬರ್ಕ ನ್ಯಾಯಾಧೀಶ ಕುಂತ ನ್ಯಾಯ ಹೇಳಬೇಕಾಗ್ಯದ. ಏನ ನ್ಯಾಯ? ಎದರ್ ನ್ಯಾಯ? ಹಾ, ಭಾಳ ಚಲೋ ಹೇಳದೆವ್ವ. ಎಷ್ಟು ಚಲೋ ಹೇಳ್ದ ನ್ಯಾಯಾಧೀಶ. ನ್ಯಾಯ ಅಂದ್ರ ಬರ್ಕೊಂಡಿಡಬೇಕು, ನಮ್ಮ ಜೀವನ ಪೂರ್ತಿ ನೆನಪಲ್ಲಿ ಇಟ್ಕೊಳ್ಬೇಕು. ಒಂದೊಂದು ಹೆಜ್ಜೆ ಹೋಗಬೇಕಾದ್ರೆ ಸಹಿತ ಅದು ನಮಗೆ ನೆನಪಿಗೆ ಬರಬೇಕು, ಬರ್ಕೊಂಡು ಇಡಬೇಕ. ಹಂಗ ನ್ಯಾಯ ಕೊಟ್ಟ ಯಾರು? ನ್ಯಾಯಾಧೀಶ. ಎಂಥ ನ್ಯಾಯ ಕೊಟ್ಟ ಅಂದ್ರ ಭಾಳ ಚಲೋ ನೆನಪಿಟ್ಕೊಳ್ರಿ, ಮನ್ಯಾಗ ಹೋಗಿ ಬೇಕಾದ್ರೆ ಬರ್ಕೊಂಡಿಟ್ಕೊಳ್ರಿ. ಅಂಥ ನ್ಯಾಯ ಆ ನ್ಯಾಯಾಧೀಶ ಜೀವನದಾಗೆ ಕೊಟ್ಟಿರ್ಲಿಲ್ಲ. ಅಂಥ ನ್ಯಾಯ ಕೊಡ್ತಾನ. ಆ ನ್ಯಾಯ ಏನು ಕೊಟ್ಟ ಅಂದ್ರ, ಇವತ್ತಲ್ಲ ನಾಳೆ ದಿವಸ ಅನ್ನೋ ಮಾತನ್ನ ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ. ಜೈ ಗುರು ಬಸವೇಶ.